ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೋತೀನಿ. ಬರ್ರಿ, ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಈಗಂತೂ ನಮ್ಮದು ಕೆಲಸ ಸ್ಟಾರ್ಟ್ ಆಯ್ತು ರೀ, ರುಟೀನ್ ಸ್ಟಾರ್ಟ್ ಆಗೈತಿ. ಬಟ್ಟೆ ಭಾಳ ಅದಾವ್ರಿ. ಮೊದಲು ಈಗ ಒಂದು ಸ್ವಲ್ಪ ಚಹಾ ಕುಡ್ದಿರಿ ನಾನು. ಎಲ್ಲ ಫ್ರೆಶ್ ಅಪ್ ಅದೆಲ್ಲ ಆಗಿ ಕಸ ಹೊಡೆಯೋದು ಎಲ್ಲ ಮುಗಿಸ್ಕೊಂಡು ಚಹಾ ಕುಡ್ದಿರಿ. ಚಹಾ ಮಾಡಿಟ್ಟೆ, ಒಂದು ಗ್ಲಾಸ್ ಬಿಸಿನೀರು ಕುಡ್ದು. ಮೊದಲು ಬಿಸಿನೀರು ಕುಡಿಯೋದ್ರಿಂದ ಭಾಳ ಅಂದ್ರೆ ಭಾಳ ಉಪಯೋಗ ಅದಾವು. ಕುಡೀರಿ ನೀವು ಬೆಳಿಗ್ಗೆ, ಏನೂ ತೊಂದರೆ ಇಲ್ಲ ಒಂದು ಗ್ಲಾಸ್ ಬಿಸಿನೀರು ಕುಡಿಯೋದ್ರಿಂದ. ನಾನು ಕುಡಿತೀನಿ ರೀ ಬೆಳಿಗ್ಗೆ ಡೈಲಿ ರೀ. ಕುಡ್ದು ಆಮೇಲೆ ಕಡೆ ಚಹಾ ಕುಡಿದ್ರೆ ಒಂದು ಅರ್ಧ ಬಂದು ಎದ್ಕೊಂಡು ತಿಂದು. ಬಾಂಡೆನೂ ಭಾಳ ಅದಾವು, ಬಟ್ಟೆನೂ ಭಾಳ ಅದಾವು ರೀ. ಮೊದಲು ಬಟ್ಟೆ ತೊಳೆದು ಹಾಕಿ ಬಂದ್ಬಿಡ್ತೀನಿ ರೀ ಈಗ ಮೊದಲಿಗೆ. ಆಮೇಲೆ ಕಡೆ ಹುಡುಗರು ಅದು ಎದ್ದು ಅಂದ್ರೆ ಬಾಂಡೆ ಅದು ತಿಕ್ತಾರೆ ಅವ್ರು.
ಅರ್ಬಿ ಆಗೈತಿ ಮಮ್ಮಿ?
ಹ್ಞೂ ನಮ್ಮ ಅರ್ಬಿ ಆಗೈತಿ ನೋಡಿ. ಬಾಂಡೆ ಗಿಂಡೆ ಎಲ್ಲ ಕೂಡ್ಸಿಡ್ರಿ ನಾವು. ಅಷ್ಟು ಪಲ್ಯ ಬಿಸಿ ಮಾಡಿದ್ವಿ, ಚಿಕನ್ ಪಲ್ಯ ಒಂದು ಬಿಸಿ ಮಾಡ್ದೈತಿ ನೋಡಿ.
ಹ್ಞೂ.
ಸ್ವಲ್ಪ ಐತೆ ಅದು, ನೋಡೋಣ ಒಂದು ಸ್ವಲ್ಪ. ಹಾಂ, ನೋಡಿ ಬಿಸಿ ಮಾಡೋಣ.
ಆಯ್ತು.
ಅರ್ಬಿ ಎಲ್ಲ ತೊಳೆದು ಹಾಕಿ ಬಂದೆ ನಾನು. ಆರಿಪ ಇದನ್ನು ಸುರ್ಕೊಂಡ್ ಬಿಸಿ ಮಾಡ್ಯಾಳ್ರಿ, ಸ್ವಲ್ಪ ಸುರ್ಕೊಂಬ ಕೊಡೇನ್ರಿ. ಇಲ್ಲ ರೀ ಆಸಿಪ, ಬಿಸಿ ಐತ್ರಿ. ಸ್ವಲ್ಪ ಹಾಲು ಹಾಕೊಂಡ್ರೂ ಬಿಸಿ ಆಗೈತ್ರಿ ಇದು. ಇಷ್ಟು ಟೇಸ್ಟ್ ಆಗೈತ್ರಿ ನಮ್ಮ ಸುರ್ಕೊಂಬ, ಅಷ್ಟು ಟೇಸ್ಟ್ ಆಗೈತೆ ನೋಡ್ರಿ. ನಾನು ಮಾಡಿದ ರೀತಿಯಲ್ಲೇ ಮಾಡಿರಿ ನೀವು, ನಿಜವಾಗ್ಲೂ ನಿಮಗೆ ಭಾಳ ಇಷ್ಟ ಆಗತ್ತೆ ರೀ. ನಿನ್ನೆ ಎಲ್ಲ ಹಬ್ಬ ಮಾಡಿದ್ವಿ ರೀ ನಾವು. ಮಾಡಿ ಇವತ್ತು ಏನು ಈ ಚಾಪಿ ತೆಲ್ದಿಂಬು ಬಿಟ್ಟು ಮ್ಯಾಕೆ ಎದ್ದಿಲ್ಲ ನೋಡ್ರಿ ನಾನು. ಸುಸ್ತು ಅಂದ್ರೆ ಸುಸ್ತರಿಪ್ಪ, ಹಾಗಾಗಿ ಮನ್ಕೊಂಡ್ಬಿಟ್ಟಿದ್ವಿ. ಐತೆ ನೋಡಮ್ಮ ಪ್ಯಾಕೆಟಲ್ಲಿ, ಇದ್ರಾಗ ಐತೆ, ಫ್ರಿಜ್ನಾಗ ಐತೆ. ನಾವು ತೊಗೊಂಬಂದಿದ್ರ ಒಂದು ಹನಿ ಯಾಕೆ ಅಷ್ಟ ಸಾಕು, ಮತ್ತೆ ಹಂಗೆ ಇಡಬೇಕಂದ್ರೆ ಆಮೇಲೆ. ಇದು ಸುರ್ಕೊಂಬರಿ, ಏನು ಸುರ್ಕೊಂಬ ಸಖತ್ತಾಗೈತ್ರಿಪ್ಪ ನಮ್ದು ಅಂಕರ, ಅಷ್ಟು ಟೇಸ್ಟ್ ಆಗೈತೆ ನೋಡ್ರಿ ಸುರ್ಕೊಂಬರಿ ನಮ್ದು. ಆ ರೀಪ ಹಾಕಿ ಏಳಮ್ಮ ಏಳ ಸುರ್ಕೊಂಬರ ಕುಡಿ ಹೇಳು ಅಂತ ಅಂದ್ರೆ ಮಧ್ಯಾಹ್ನ ಊಟ ಮಾಡಿದ್ದೀವಿ ರೀ. ಈಗ ಟೈಮ್ ಆತ್ರಿ ಮತ್ತು ಅಂಗಡಿಗೆ ಹೋಗೋದು ನಮ್ದು. ನೋಡ್ರಿ ಟೈಮು 5 ಗಂಟೆ ಆಗಿ ಬಂತು. ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗ್ಯಾರ ಇವತ್ತು. ಅವ್ರಿಗೆ ಫೋನ್ ಹಚ್ಚಿದೆ ಬರ್ರಿ ಅಂತ ಅಂದು. ಹ್ಞೂ ಅಂತ ಹೇಳಿದ್ರೆ ಸ್ವಲ್ಪ ಹಾಕಮ್ಮ ಇದ್ರೊಳಗೆ. ಅಮ್ಮ ಪ್ಯಾಕೆಟ್ ಹರ್ಕೊಂಬಂದ್ರೆ ಆಕೆ ಬಿಸಿ ಮಾಡಲಿಲ್ಲ ಅವನ್ನ. ಸುರ್ಕೊಂಡ್ ಬಿಸಿ ಇಟ್ಟೇನ?
ಹ್ಞೂ.
ಹ್ಞೂ, ಭಾಳ ಐತಿ ಇನ್ನೂ ಏನು ಸ್ವಲ್ಪ ಐತೆ?
ಸ್ವಲ್ಪ ಐತಿ.
ಸ್ವಲ್ಪ ಉಳ್ದೈತೆ. ತಣ್ಣನ ಹಾಕ್ಬಿಡ್ತೀಯಾ? ಹಾಕ್ಬಿಡು ಹೊಲತ್ತ. ಹ್ಞೂ ಬಿಡು, ಸಾಕು ಬಿಡು ಸಾಕು. ನನಗೆ ಸ್ವೀಟ್ ಅಂದ್ರೆ ಹೇಳಿದ್ರೆ ಜಾಸ್ತಿ ಇದನ್ನು ಮಾಡಂಗಲ್ರಿಪ್ಪ ನನಗೆ. ಹಾಗಾಗಿ ಒಂದು ಸ್ವಲ್ಪ ಹಾಲು ಹಾಕಂದೆ. ಗಟ್ಟಿ ಅದಾವ ಮಾವು ಭಾಳ ಹಾಲು. ಬಿಸಿ ಮಾಡಿಬಿಡು, ಮತ್ತೆ ಕೆಟ್ಟ ಕಿಟ್ಟವು. ಹಾಂ ರೀ, ಸುರ್ಕೊಂಬ ಕುಡ್ದೆ.
ಸರ್ಕೊಂಬ ಕುಡ್ದೆ ಮಮ್ಮಿ?
ಮೆಹಂದಿದು ಪಾಪ ಕಮೆಂಟ್ ಮಾಡ್ಯಾರ, ಇದು ಯಾವ್ದ್ರಿ ಅದು ಮೆಹಂದಿ ಹೆಸರು ಹೇಳ್ರಿ ಅಂತ ಹೇಳಂದ.
ಹ್ಞೂ. ಹ್ಞೂ.
ಇದು ನಾನು ಹಚ್ಕೊಂಡಿದ್ದು ಯಾವ್ದಿದ ಅಲ್ತಮಾಶ್.
ಅಲ್ತಮಶ್.
ನಿಮಗೆ ನೀವೆಲ್ಲ ಹಚ್ಕೊಂಡಿದ್ದು ಕಾವೇರಿ.
ಹ್ಞೂ.
ನೋಡೋದು ಎಷ್ಟು ಚೆನ್ನಾಗೈತೈತಿ ಕಾವೇರಿ. ಮತ್ತೆ ಸಾಜನ್ ತಗೊಂಬಂದಿದ್ದೆ.
ಇದೆ ಅಲ್ತಮಶ್ ಇದು.
ಹೌದನ?
ಹ್ಞೂ, ಇದು ಕಾವೇರಿ.
ಅದು ಕಾವೇರಿ ಅದು ಚೆನ್ನಾಗತ್ತೈತಿಲ್ಲ.
ಹ್ಞೂ.
ಹ್ಞೂ, ಅರ್ಜೆಂಟ್ ಮೆಹಂದಿ ಇದ್ದಂಗೆ ಅದ ನೋಡಿ ಇವು.
ಹೌದು. ಅದು ಅಲ್ತಮಶ್ ಮತ್ತು ಅರ್ಜೆಂಟ್ ಮೆಹಂದಿನ ಮತ್ತು ಅದು.
ಅದಿಲ್ಲ ಒಂದು ಹೋಗಂಗಿಲ್ಲ. ಬಟ್ಟೆ ಎಷ್ಟು ತೊಳೆದಿನಿ ಮತ್ತೆ ಇವತ್ತು ಬೆಳಿಗ್ಗೆ ನಾನು.
ಅದು ಏನಿಲ್ಲ, ಒಂದು 4-5 ದಿನ ಇರ್ತದೆ ಮಮ್ಮಿ.
ಅಷ್ಟು ದಿನ ಇದ್ರೆ ಸಾಕು ಬಿಡು, ಹೌದಿಲ್ಲ?
ಹ್ಞೂ.
ಜಲ್ದಿ ಹೋದ್ರೂ ಚಲೋನ. ಯಾಕಂತ ಹೇಳಿದ್ರೆ ಇದು ಭಾಳ ಇದಾಗಿ ಹೋಗೈತೆ ಆಮೇಲೆ ಮೆಹಂದಿ.
ಹೌದು, ಇರ್ತೈತಿ, ಒಂದು 5-6 ದಿನ ಇರ್ತೈತಿ ಅದು.
ಹ್ಞೂ, ಇರ್ತೈತೆ. ನಾವು ಭಾಳ ದಿನ ಇರ್ತಾವ ನಾವು.
ಹ್ಞೂ.
ಹೌದನ? ಇಲ್ಲವಾ ಜಲ್ದಿ
ಇದು ಕಾವೇರಿ ಒಂದು 15 ದಿನ ಇರ್ತೈತಿ.
ಇರ್ತೈತನ. ಜಲ್ದಿ ಹೋಗ್ಬೇಕಂದ್ರೆ ಚಲೋ ಮೆಹಂದಿ. ಅವತ್ತು ನಮ್ಗೆ ಹಬ್ಬಕ್ಕೆ ಬೇಕಾಕೈತೆ, ಅರ್ಜೆಂಟ್ ಹಚ್ಕೊಂತೀವಿ.
ಹ್ಞೂ.
ಒಂದು 2 ತಾಸು ಅಷ್ಟ ನೋಡ ಇಟ್ಕೊಂಡಿದ್ದೆ ಇದನ್ನ.
ಹ್ಞೂ.
ಆಮೇಲೆ ಕಡೆ ತೊಳ್ಕೊಂಬಿಟ್ನಿ, ಇಷ್ಟು ಚೆನ್ನಾಗತೈತಿ.
ಅರ್ಶಿನ ಶಾಲೆ ಮಧ್ಯಾಹ್ನದ ಹೋಗಿ ಬಂದ್ವಾ. ನಾಳೆ 10 ಗಂಟೆ ಅಂತಾನ ನಾವು ಅಂಗಡಿಗೆ ಹೋಗ್ಬೇಕ್ರಿ. ಈಗ ನಮ್ಮ ಮನೆಯವ್ರು ಬಂದರೆ ಬಂದು ಮೀನದ್ದೆಲ್ಲ ಸಾಮಾನು ತೆಗ್ದಾರ, ಹೋಗನ್ರಿ ಅಂಗಡಿ. ಬರ್ರಿ ಹೋಗಂಬರ್ರಿ. ನಾವು ಅಂಗಡಿಗೆ ಹೋಗಿ ಬಂದಿರಿ ಬರಮಟ ಅಂತಂದ್ರೆ ಯಾಕೋ ಜಲ್ದಿನ ಬಿಟ್ಬಿಟ್ರಲ್ಲ ರೀ ಇವತ್ತು. ಯಾಕೆ ನಾಳನ ನೀರು ಯಾಕೆ ಜಲ್ದಿ ಬಿಟ್ರಲ್ಲಮ್ಮ?
ಚಲೋ ಆತ್ ಬಿಡಿವ.
<laughs> 4-5 ದಿನ ಆತ ನೀ ಬಂದು ಹೋಗಲ್ಲ ಅಷ್ಟ.
4-5 ದಿನ.
ಜಲ್ದಿ ಬಂದು ನೋಡು. ಮತ್ತು ಈಗಿದ್ರ ಕೆಲಸನವ ನಾಳದ್ದು.
ನಮ್ಮದಂದ್ರೆ ಏನೈತೆ, ಎಲ್ಲ ಸಿಕ್ಕಿದ್ದೈತಿ, ಏನು ಖಾಲಿನಾಗಿಲ್ಲ.
ಖಾಲಿನ ಆಗಿಲ್ಲ, ಖಾಲಿ ಖಾಲಿ ಆಗಿದ್ದವ್ರು ತುಂಬಬೇಕಲ್ಲ, ಖಾಲಿ ಖಾಲಿ ಆಗಿದ್ದವ್ರು ತುಂಬಬೇಕು. ಅರ್ಷಿ ಏನು ಮಾಡಕತ್ತ? ಅರ್ಷಿಯಾ ಏನು ಮಾಡತ್ತಿ ನೀನು? ಏನು ಮಾಡತ್ತಿದ್ದಿ? ಪಾನಿಪುರಿ ಮಾಡಕತ್ತಿ? ಈಗ ಯಾಕೆ ಮಾಡಕತ್ತಿ ಅವನ್ನ?
ಹಂಗ ತಿನ್ಬೇಕು ಅನಿಸ್ತು.
ಏನು ಉಬ್ಬೋಲ್ಲ ನಾವು? ಯಾಕೆ ಸ್ವಲ್ಪ ಹೊತ್ತು ನೆನೆ ಇಡ್ಬೇಕಿಲ್ಲ ಅದನ್ನು ಹಿಟ್ಟ.
ಇಟ್ಟೇನಿ.
ನೆಂತಂದ್ರೆ ಇದಾಕವು. ಬಂದ್ ಮಾಡ, ಸ್ವಲ್ಪ ಮಾಡ್ಕೊ ಅವನ್ನ, ಮಾಡ್ಕೊಂಡು ಇಟ್ಕೊಂಡು ಆಮೇಲೆ ಕಡೆ ಕರಿ. ಹಾಂ.
ನಮ್ಮ ಮಮ್ಮಿ ಉಬ್ಬತ್ತಿಲ್ಲ ಅಂದಿದ್ರು ನೋಡ್ರಿ, ಎಷ್ಟು ಚಲೋ ಉಬ್ಬತ್ತಾವ. ಈಗೆಲ್ಲಾನು ಹಿಂಗೆ ಮಾಡ್ಕೊಂಡು ಬಿಡೋಣ್ರಿ.
ಮಟನ್ ಏನು ಮಮ್ಮಿ?
ಮಟನ್ ಮಟನ್ ನಿನ್ನಿದ್ದು ಹಂಗೆ ಇಟ್ಟಿದ್ವಲ್ಲ ಫ್ರಿಜ್ನೊಳಗೆ.
ಇದೇನೆ.
ಈಗ ಹಂಗೆ ಮಾಡೋದು ಏನೋ ಇವ ನೀ ಏನು ಅಂತಂದ ಕೇಳಬೇಡ, ಏನೈತೆ ಅನ್ನೋದು. ಹೆಂಗೆ ಇವಾಗ ಅದು ಮಟನ ನಾನು.
ಹ್ಞೂ.
ತೊಳ್ಕೊಂಬರ್ತೇನವ ಇನ್ನೊಂದಿಟ್ಟು?
ತಗೋವ ನಾವಲ್ಲೇ.
ತೊಳ್ಕೊಂಬೋಮ್ಮ.
ಒಲ್ವಾ.
ಹ್ಞೂ.
ಕಲೀಜ ತಗೋದು.
ಕಲೀಜನ ಇದು? ಹ್ಞೂ.
ಲಿವರ್ ಅದು, ಲಿವರ್. ಇದು ಪೈಪ್ ಎಲ್ಲ ಹಾಕ್ಯಾರ ಮಮ್ಮಿ.
ಹ್ಞೂ.
ಹೊಟ್ಟೆಗಿನ ಪಲ್ಯನೂ ಹಾಕ್ಯಾರ ಇದ್ರೊಳಗೆ.
ಹಾಕ್ಯಾರನ?
ಹ್ಞೂ.
ಹ್ಞೂ ಹ್ಞೂ. ಪೈಪ್ ಎಲ್ಲ ಐತಿ, ಪೈಪ್ ಐತಿ ಅಂತೀಯ ನೀನು.
ಹ್ಞೂ, ಇದು.
ಹೌದೇನು? ಹ್ಞೂ ಹ್ಞೂ
ಈ ಪೈಪ್ ಹೌದಿಲ್ಲ ಅದು? ಹೌದದು. ಈ ಕೂದಲೈತೆ ನೋಡಿ, ತೆಗೀಲಿ. ತೊಳ್ಕೊಂಬ ಹೋಗಿ. ಮಟನ್ ತೊಳ್ಕೊಂಬಂದಿ ಮಮ್ಮಿ?
ಹ್ಞೂ, ತೊಳ್ಕೊಂಬಂದೀನಿ ನೋಡಿ ಮಟನು.
ಚಲೋ ಆತ್ ಬಿಡು.
ಮಟನ್ ತೊಳ್ಕೊಂಬಂದೀನಿ. ಸ್ವಲ್ಪ ಗ್ಯಾಸ್ ತೊಳ್ಕೊಂಡು ಮತ್ತು ನಿನ್ನ ತೊಳೆಯೋಕ್ಕಾಗಿಲ್ಲ ನನಗನ.
ಹ್ಞೂ. ರೆಡಿ ಆಗಿಬಿಟ್ಟೈತೆ ಅನ್ನೋದು.
ಹ್ಞೂ, ಸ್ವಲ್ಪ ತೊಳ್ಕೊಂಡು ಆಮ್ಯಾಗ ಅಡ್ಗೆ ಮಾಡ್ಕೊಂಡಿರ್ತೀನಿ.
ಹ್ಞೂ.
ಹ್ಞೂ, ವರ್ಷೇನು ಅದನ್ ಪಾನಿಪುರಿ ಇಲ್ಲ ಏನ?
ಮಾಡತ್ತ.
ಮಾಡಕತ್ತ ಏನ?
ಹ್ಞೂ. ನಾನು ಒಂದೆರಡು ಪೂರಿ ಹೊತ್ತಿಸ್ ಬಂದೆ, ನಂಗೆ ಭಯತ. ನಾನು ಮಾಡಬೇಕಾದ್ರೆ ನೀ ಕೆಡಿಸ್ಬೇಡ ನೋಡು, ನಾ ಮಾಡಬೇಕಾದ್ರೆ ನೀ ಕೆಡಿಸ್ಬೇಡ ನೋಡು ಅಂತಂದು.
ಆಕಿ ಕೆಡತಂದ್ರೆ ಭಾಳ ಸಿಟ್ಟು, ಕೆಡಬಾರ್ದಕ್ಕಿ ಏನ.
ಅದಕ್ಕೆ ಬಂದೆ ನಾನು.
ಬಂದೇನ ಸುಮ್ಮನೆ ಮಾಡಿ ಕೊಡ್ತೀನಿ, ಕೊಡ್ತಾಳ ತಿನ್ನಂತ ಸುಮ್ ಕುಂದ್ರಿ.
ಮಾಡ್ಕೊ ನೀನಂತ.
ಮತ್ತೆ ಯಾಕೆ ಹೋಕ್ಕಿ?
ಹ್ಞೂ.
ಬೈತಾ ಮತ್ತಕಿ ಅದೇ ಕಡೆ ಎಷ್ಟು ಜಿಬಿ ಜಿಬಿ ಆಗ್ಬಿಟ್ಟದ ನಾನು ಸುರ್ಕೊಂಬದಾಗಿದ್ರು ಮತ್ತು ಎಲ್ಲ.
ಹೌದಾ?
ಭಾಳ ಇಲ್ಲ, ಇನ್ನು ಬೀಳಲ್ಲ ಈಗ.
ಕೆಳಗೆಲ್ಲ ನೀರು ಚಲ್ತಿ ಮಮ್ಮಿ ಈಗ ನೀ.
ನೀರು ಹಾಕಿದ ಮೇಲೆ ನೀರು ಬೀಳ್ತಾವೆ.
ಡಬ್ರಿ ಗಿಬ್ರಿ ಎಲ್ಲ ತೆಗಿಲ.
ಹ್ಞೂ, ತೆಗೆದು ಬಿಡಮ್ಮ. ಇಲ್ಲಿ ನೋಡ್ರಿ, ಈಗ ಮಟನ ತೊಳ್ಕೊಂಬಂದ್ನಲ್ಲ, ಅದಕ್ಕೆ ಉಪ್ಪು, ಆಮೇಲೆ ಕಡೆ ಅರ್ಶಿನ ಪುಡಿ, ಒಂದಿಷ್ಟು ನೀರು ಹಾಕೀನಿ ರೀ. ಎಣ್ಣೆ ಹಾಕಿಲ್ಲ ರೀಪ. ನೋಡ್ರಿ, ಚರ್ಬಿ ಅದ ಜಗ್ಗೈತ್ರಿ, ಹಂಗಾಗಿ ನೀರು ಹಾಕಿದ್ದೀನಿ. ಇವನೊಂದು 3-4 ಸೀಟಿ ಮಾಡಿಬಿಡಣ ರೀ, ಮಾಡಿಸ್ಬಿಡೋಣ. ಈಗ ಅಮ್ಮ ಚಾ ಒಯ್ಬೇಕ್ರಿ, ನಾನು ಕೇಳ್ತೀನಿ ರೀ ಅವ್ರಿಗೆ, ಉಳ್ಳಾಗಡ್ಡಿ ಟೊಮೆಟೊ ಅದಷ್ಟು ಹಾಕಿ ಮಾಡಿಬಿಡೇನಮ್ಮ ಅಂತ ಹೇಳಂದು, ಬ್ಯಾಡವಾ ಕೊಬ್ಬರಿನ ಹಾಕಂತಿದ್ರೆ ಮಸಾಲೆ ಹಾಕಿ ಮಾಡ್ತೀನಿ ರೀ. ಬ್ಯಾಡ ತಗೋ ಅಂದ್ರೆ ಸ್ವಲ್ಪ ಟೊಮೆಟೊನ ಅದಷ್ಟು ಹಾಕಿ ಮಾಡಿಬಿಡ್ತೀನಿ ರೀ. ಇಲ್ಲಿ ನೋಡಿರಿ, ಚಾ ರೆಡಿ ಆತು. ಅರ್ಶಿ ಅಂದು ಏನು ಮೈದಿಗಿದ ಪಾನಿ ಮಾಡೋದನ್ನ ಕೊತ್ತಿಂಬರಿ ನಿಂತು ನೋಡು.
ಪಾನಿ ಎಲ್ಲೈತಿ?
ಆಲೂಗಡ್ಡಿದು ಮಾಡಿದೆ, ಅದ್ರಾಗ ಐತೆ ನೋಡು, ಮಸ ಸಿಟ್ಟಿದ್ದು ಐತೆ ನೋಡಿ, ತಗೋ ನೀನು ಹುಡುಕ್ಯಾಡಿ.
ಅಲ್ಲೇ ಒಳಗೈತಿ.
ಬಂದಿರ ನಾ ಈಗ ಮನೆಗೆ ಇದನ್ನ ಬಂದ್ ಮಾಡಿದ ತರ್ಸಿ ಆಗಿದ್ವು ನಮ್ಮ ಸಿಟಿ. ನೀರಿದ್ವು ಇಲ್ಲ ಅಂತ ಮಸಾಲೆ ಹಾಕಿ ಮಾಡ್ಬೇಕಂತ್ರಿಪ್ಪ. ಮಸಾಲೆ ಹಾಕಿ ಹುಳಿ ಹಾಕಿ ಮಾಡ್ಬೇಕಂತ್ರಿ. ನಮ್ಮ ಅರ್ಶಿನ ನೋಡ್ರಿ, ಪಾನಿಪುರಿ. ಹರ್ಷ, ಇದೊಂದು ಹಚ್ಕೊಡಮ್ಮ ನೋಡೋಣ ಹೆಂಗೆ ಮಾಡಿಯ. ಆಲೂಗಡ್ಡೆ ಪಲ್ಯ ಆಗ್ಯಾವ. ಆಮೇಲೆ ಕಡೆ ಪಾನಿ. ಇದು ಬಾಯಕ್ಕೆ ಹೋಗದೆ ಅಲ್ವಾ, ಇಷ್ಟು ದೊಡ್ಡದೈತಿ ದರ್ಶ.
ಬಾಹುಬಲಿ ಪಾನಿಪುರಿ ಅದು. ಮಸ್ತ್ ಆಗೈತಾ?
ಮಸ್ತ್ ಐತೆ ಹರ್ಷ, ಸೂಪರ್. ಇಲ್ಲಿ ನೋಡ್ರಿ, ಇವಾಗ ಮಟನ್ ಕುದೀತ್ರಿ, ಸೀಟಿ ಮಾಡಿಸಿದ್ನಲ್ರಿ. ಆಮೇಲೆ ಕಡೆ ಇದಕ್ಕೆಲ್ಲ ಮಸಾಲೆನೂ ಹಾಕಿದೆ, ಕೊಬ್ಬರಿ ಹಾಕಿದ್ದೀರಿ, ಎಲ್ಲ ಹಾಕಿನಿ. ಆಮೇಲೆ ಟೊಮೆಟೊ ಹೆಚ್ಚಾಕಿನಿ. ಒಂದು ಸ್ವಲ್ಪ ಹುಂಚೆ ಹುಳಿ ಇಡ್ಬೇಕಂತ ಅದಕ್ಕೆ ಹುಂಚೆ ಹಣ್ಣು ಹಾಕ್ತೀನಿ ರೀ. ಇಲ್ಲಿ ನೋಡ್ರಿಪ್ಪ, ನಾನು ರೊಟ್ಟಿ ಮಾಡಾಕತ್ತೀನಿ ರೀ. ರೊಟ್ಟಿ ಮಾಡಾಕೈತೆ, ಗದಗಲಿಂತ ಮೇಡಮ್ ಅವ್ರು ಫೋನ್ ಹಚ್ಚಿದ್ರು. ಭಾಳ ಖುಷಿ ಆಯ್ತು ರೀ. ಭಾಳ ದಿನ ಆಯ್ತು ಹಚ್ಚಿದ್ದಿಲ್ಲ ರೀ. ಭಾಳ ದಿನ ಅಂದ್ರೆ ಹಚ್ಕೊಂತ ಇದ್ರೆ ಹಚ್ಚಿದ್ದಿಲ್ಲ. ಯಾಕೆ ಮೇಡಮ್ ಅವ್ರು ಹಚ್ಚಿದ್ದೇ ಇಲ್ಲ ಅಂತಂದೆ. ನಾನು ಬೆಂಗ್ಳೂರು ಹೋಗಿದ್ದಂತ್ರಿ, ಮತ್ತೆ ಅವ್ರು ಅವ್ರ ಅಕ್ಕರ ಕಡೆ ಹೋಗಿದ್ರಂತ್ರಿ. ಇಲ್ಲ ಸಖಿ, ನಾನು ನಮ್ಮ ಅಕ್ಕರ ಕಡೆ ಹೋಗಿದ್ಯಾ ಅಂತಂದ್ರೆ, ಹೌದೇನ್ರಿ ಮೇಡಮ್ ಅಂತ ಹೇಳಿ. ಭಾಳ ಖುಷಿ ಆತ್ರಿ ಮೇಡಮ್ ನಿಮ್ಮ ಫೋನ್ ಮಾಡಿದ್ದು ನೋಡಿ, ನಿಮ್ಮ ಜೋಡಿ ಮಾತಾಡಿದ್ದು. ಮತ್ತು ಅವರು ಮಗಳು ಬರ್ತಾ ಇದಾರಂತ್ರಿ, ಅಂದರೆ ಹೊರದೇಶದೊಳಗೆ ಅದಾರಿ ಅವರು, ಅವ್ರು ಬರಾಕತ್ತಾರಂತ್ರಿ. ಫುಲ್ಲು ಖುಷಿ ರೀ ನಮ್ಮ ಮೇಡಮ್ ಅವ್ರು. ಅವ್ರ ಖುಷಿ ನೋಡಿ ನನಗೂ ಖುಷಿ ರೀ. ನಾನು ರೊಟ್ಟಿ ಮಾಡಾಕತ್ತೀರಿ. ರೊಟ್ಟಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವತ್ತು ಮಾಡ್ತಿದ್ದಿಲ್ಲ ರೀ ನಾನು. ಮತ್ತು ಮಟನ್ ಸಾರು ಮಾಡಿದ್ನಿ ಅಂತೇಳಿ ರೊಟ್ಟಿ ಮಾಡಾಕತ್ತೀನಿ ನಾನು. ನಮ್ಮ ಸುರ್ಕುಂಬ ಐತಲ್ರಿ, ಅದನ್ನ ಕುಡ್ದು ಸ್ವಲ್ಪ ಸ್ವಲ್ಪ ಅನ್ನ ಉಂಡು ಬಿಡ್ತದ್ರಿ. ಮತ್ತು ಇದು ಮಟನ್ ಸಾರು ಮಾಡಿದ್ರೆ ರೊಟ್ಟಿ ಬೇಕಲ್ರಿ ಅವ್ರಿಗೆ. ರೊಟ್ಟಿ ಇರ್ಲಂದ್ರೆ ಚಲೋ ಅನ್ಸಂಗಿಲ್ಲ ರೀ. ಹಾಗಾಗಿ ಒಂದು ಸ್ವಲ್ಪ ರೊಟ್ಟಿ ಮಾಡಿದ್ರಾತಂತೇಳಿ ಅಂದು ಮಾಡಿದ್ರಿ. ಇವಾಗ ಟೈಮ್ ಆಕತ್ರಿ, ಮತ್ತು ಅಮ್ಮನ ಕರ್ಕೊಂಬರಕ್ಕೆ ಹೋಗೋದು, ನೀರು ತುಂಬೋದು, ಅದು ಇದು ಅದೇ ಕೆಲಸನ ಜಾಸ್ತಿ ಆಗ್ಬಿಡ್ತಿ ಇವತ್ತು. ಇದನ್ನ ಒಂದಿಟ್ಟು ಬರ ಬರ ಮುಗಿಸ್ಕೊಂಡು ಸ್ವಲ್ಪ ಅನ್ನಕ್ಕಿಟ್ಟು ಅಮ್ಮನ ಕರೆಯಕ್ಕೆ ಹೋಗ್ತೀನಿ. ಆರಿಪ ನೀರು ತುಂಬಾಕತ್ತಾಳ್ರಿ, ಅರ್ಶಿಯ ಬಾಂಡೆ ತಿಕ್ತಾಳ್ರಿ, ಈಗ ಬಾಂಡೆ ಒಯ್ಯಾಕತ್ತಾಳ್ರಿ ಈಕಿ. ಇವಾಗ ರೊಟ್ಟಿ ಮಾಡ್ದಾತ ಆತನ ರೀ ನೀರು ತುಂಬೋದು. ಅರ್ಶಿ ಬಾಂಡೆ ತಿಕ್ಕೊಂಬಂದಿ ಮನೇನ? ಹಾಂ, ಆಕಿನ ಬಾಂಡೆ ತಿಕ್ಕೊಂಬಂದ್ರಿ, ಈಕಿದ ನೀರು ತುಂಬೋದಾತಂತ್ರಿ, ನಂದು ಅಡುಗೆ ಮಾಡೋದಾತು. ಈಗ ನೆಕ್ಸ್ಟ್ ಏನಪ್ಪ ಅಂದ್ರೆ ಅಂಗಡಿ ಹೋಗೋದ್ರಿ. ಟೈಮ್ ಅಯ್ಯೋ ಟೈಮ್ ಇಲ್ಲಿ ತಗೊಬಿಟ್ಟೈತಲ್ಲಮ್ಮ. ಎಷ್ಟಾಯ್ತು? 9 ಗಂಟೆ 5 ನಿಮಿಷ ಆತನ? 10 ನಿಮಿಷ ಆತು.
7.
ಹಾಂ, 9 ಗಂಟೆ 7 ನಿಮಿಷ ಆಯ್ತು ಅಂತ ಹೇಳಿದ್ರೆ ಹೋಗ್ಬೇಕ್ರಿ ಈಗ ಅಂಗಡಿಗೆ. ಯಾಕಂದ್ರೆ ಇವತ್ತು ಗಿರಾಕಿನೇ ಇದ್ದಿಲ್ಲ ರೀ ಜಾಸ್ತಿ. ಒಣ ಮೀನದ್ದು ಅದು ಒಯ್ಯಂತ ಅಂತ ಅಂದ್ರೆ ಅವಾಗ ಏನು ಚಾ ತೊಗೊಂಡು ಹೋದಾಗನ ಇರ್ ತಡಿಮ ನೋಡೋಣ 9 ಗಂಟೆ ಮಟ್ಟ ಯಾರು ಗಿರಾಕಿ ಬಂದ್ರೆ ಕೊಡಂತ ತಗೋರಂತೆ ಬಂದೆ ನಾನು. ಹೋಗ್ಕೇನ್ರಿ ಈಗ ಅಂಗಡಿಗೆ.
ಹೋಗಿ ನಮ್ಮದು ಮಟನ್ ಸಾರಾತು. ನಮಗೆ ದಾಲ್ಚೆ ಐತ್ರಿಪ್ಪ. ಇನ್ನು ಇವ್ರು ಊಟ ಮಾಡ್ತೀವಿ ಅಂದ್ರೆ ನನಗಂತೂ ಹೊಟ್ಟೆ ಹಸುವಾಗಿಲ್ಲ ರೀ. ಅರ್ಶಿ ಇದು ಮಾಡಿದ್ಲಲ್ರಿ ಪಾನಿಪುರಿ, ಅದನ್ನ ತಿಂದು ಹೊಟ್ಟೆ ತುಂಬ್ದಂಗೆ ಆಗ್ಬಿಡುತ್ತೆ. ಹಾಗಾಗಿ ಇವ್ರು ಊಟ ಮಾಡ್ತೀವಿ ಅಂತ ಅಂದ್ರೆ ಹುಡುಗರು ಅಂತಾರಂತಂದ್ರೆ ದಾಲ್ಚೆ ಅದೆಲ್ಲ ಐತಿ ಇನ್ನು. ಹಾಗಾಗಿ ಮತ್ತೇನು ಸ್ಪೆಷಲ್ ಬೇರೆ ಏನು ಮಾಡಿಲ್ಲ ನಾನು. ಮತ್ತು ಅಮ್ಮಾರಿಗೆ ಅದು ರೊಟ್ಟಿ, ಬಿಸಿ ಅನ್ನ, ಸಾರು ಎಲ್ಲ ರೆಡಿ ಆತ್ರಿ ಅವ್ರಿಗೆ. ಹೋಗಿ ನಾನು ಅಮ್ಮ ಕರ್ಕೊಂಬಂದೆ ರೀ. ಯಾರಿಪ್ಪ ಎಲ್ಲ ತೊಳೆದಿಟ್ಲ ಅವನ್ನ ಮೀನದ್ದು. ಆಮ್ಯಾಕೆ ಊಟಕ್ಕೆ ಕೊಟ್ಟೆ. ಇದು ಮಟನ್ ಸಾರು ಮಸ್ತ್ ಐತಂತ್ರಿಪ್ಪ, ಅಮ್ಮ ಹೇಳಿದ್ರೆ ಮಸ್ತ್ ಐತ್ವ ಅಂತಂದ್ರೆ. ನನಗೆ ಯಾಕೆ ಇವತ್ತು ಜೀವಕ್ಕೆ ಭಾಳ ಸೊಗಸು ಅನ್ಸವಲ್ತ್ರಿಪ್ಪ, ಹಂಗೆ ಆಗತ್ತೆ ಬಿಟ್ಟೈತ್ರಿ ನನಗೆ, ಯಾಕೋ ಗೊತ್ತಿಲ್ಲ ರೀ. ಕಾಲು ಭಾಳ ಅನ್ಸಾತವು, ನಡ ಅಂತೂ ಕತ್ತರಿಸಿ ಹೋಗ್ದಂಗೆ ಆಕೈತ್ರಿ. ಎಲ್ಲಿ ಅಶಕ್ತಿನ ಆಗೈತಿ ಅನ್ನೋ ನಂಗೆ ಅನ್ಸಾಕತೈತ್ರಿ ನನಗಂತೂ ಅಷ್ಟು ಸುಸ್ತು.
ಈಗ 2 ದಿನ ಇದ್ದಿತ್ತಲ್ಲ ಮಮ್ಮಿ ಸುಸ್ತು.
ಹ್ಞೂ ನಮ್ಮ ಭಾಳ ಅಂದ್ರೆ ಭಾಳ ಸುಸ್ತು ಬಿಡಮ್ಮ ಇವತ್ತಂತೂ ಫುಲ್ಲು. ಇಷ್ಟು ಕುಂದ್ರಕ್ಕಾಗೋಲ್ತ ಹಂಗೆ ಆಕತ್ ಬಿಡೈತೆ ನನಗೆ, ಸುಸ್ತು ಆಗಾಕತೈತಿ. ಮತ್ತು ಗುಳಿಗೆ ತೊಗೊಂಡೆ ರೀ ಒಂದು ಸ್ವಲ್ಪ ಸುರ್ಕೊಂಬ ಕುಡ್ದು, ನಾನೇನು ಊಟ ಮಾಡಿಲ್ಲ, ಸುರ್ಕೊಂಬ ಕುಡ್ದು ಒಂದು ಸ್ವಲ್ಪ. ಅದೆಷ್ಟು ಚಲೋ ಆಗೈತೆ ಗೊತ್ತೇನಪ್ಪ, ಕುದಿಸ್ದಂಗೆಲ್ಲ ಚಲೋ ಅನ್ಸಕೈತಿ.
ಹೌದು, ಸುರ್ಕುಂಬ.
ಹಾಲು ಹಾಕೊಂತೀನಿ ನಾನು, ಅದನ್ನ ಕುಡಿಯಂಗಿಲ್ಲ, ಅದ್ರಾಗ ಒಂದಿಷ್ಟು ಹಾಲು ಹಾಕೊಂತೀನಿ. ಅರ್ಧ ಗ್ಲಾಸ್ ಸುರ್ಕೊಂಬ ತಗೊಂಡು ಅರ್ಧ ಗ್ಲಾಸ್ ಹಾಲು ಹಾಕೊಂತೀನಿ ನಾನು, ಹಂಗೆ ಕುಡಿತೀನಿ ನಾನು. ಹಂಗೆ ಮಾಡ್ಕೊಂತ ಕುಡಿದು ಗುಳಿಗೆ ತೊಗೊಂಡು ಬಂದೆ ರೀಪ. ಈಗಿನ್ನೂ ನಾಳೆ ಅದಾವ್ರಿ, ಇದು ಮಾಡಿದ್ರೆ ಇನ್ನೂ ಕೆಲಸ ಜಗ್ಗೈತಿ. ನಾನಂತೆ ಅರಿ ಬಿದ್ದು ಇನ್ನೂ ಒಂದಿಷ್ಟು ಒಗ್ಯವ್ರು, ಏನು ಮುಟ್ಟಕ್ಕೆ ಹೋಗ್ಲಿಲ್ಲ ನಾನು, ಯಾಕೆ ಇದ್ರು ಇರ್ವಲ್ದಾಗ ದಾದಿ ಮದ ಜಳಕ ಮಾಡಿದ್ವಲ್ಲ, ಹಾಗಾಗಿ ಇರುವಲ್ಲ ಬಿಡ ಆಸಿಫ್ನೋದು ಇಲ್ಲಿ ತೊಗೊಲಿಲ್ಲ.
ಭಾಳ ಇಲ್ಲ ಅರೇಬಿ ದಾದಿದ್ದು ಒಂದ್ ಜೊತೆ ಐತಿ. ಹ್ಮ್.
ಅದಕ್ಕೆ ನಾಳೆ ತೊಳೆದ್ರೆ ಆಯ್ತು ಅಂತೇಳಿ ಅಂದು ಸುಮ್ಮನೆ ಬಿಟ್ಟೆ ರೀ. ಇವತ್ತು ಆರಾಮ್ ಅನಿಸ್ತಂದ್ರೆ ಗುಳಿಗೆ ತೊಗೊಂಡಿನಿ, ಆರಾಮ್ ಅನಿಸ್ತಂದ್ರೆ ನಾಳೆ ತೊಳೆದ್ರೆ ಆಯ್ತು ಅಂತೇಳಿ ಅಂದು. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ದಾಗಿ ನೋಡಾಕತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.